Bhagyalakshmi serial let's dance ಜೊತೆ ಜೊತೆ ತಾಂಡವ್ಗೆ ಜೊತೆ ಹೆಜ್ಜೆ ಹಾಕಿದ ಭಾಗ್ಯ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಮಕ್ಕಳನ್ನು ಖುಷಿಪಡಿಸಲು ಮನೆ ಮಂದಿಯೊಂದಿಗೆ ರೆಸಾರ್ಟ್ಗೆ ಬರುವ ತಾಂಡವ್ ಪ್ಲಾನ್ ಸಂಪೂರ್ಣ ಹಾದಿ ತಪ್ಪಿದೆ. ಒಂದು ವಾರ ಚಾಲೆಂಜ್ ಹಾಕಿದ್ದ ಭಾಗ್ಯ ಕೂಡ ರೆಸಾರ್ಟ್ಗೆ ಬಂದಿದ್ದಾಳೆ. ಮಕ್ಕಳ ಖುಷಿಯಾಗಿ ತಾಂಡವ್ ಕೂಡ ಶ್ರೇಷ್ಠ ಕಣ್ಣ ಮುಂದೆಯೇ ಭಾಗ್ಯ ಜೊತೆ ಓಡಾಡುತ್ತಿದ್ದಾನೆ. ಇಷ್ಟವಿಲ್ಲದಿದ್ದರೂ ಭಾಗ್ಯ ಜೊತೆ ಡ್ಯಾನ್ಸ್ ಮಾಡಲು ಒಪ್ಪುವ ತಾಂಡವ್ ನೈಟ್ ಪಾರ್ಟಿಗೆ ಪೂಜಾ ಶ್ರೇಷ್ಠ ಜೊತೆ ಸೇರಿ ಭಾಗ್ಯಳನ್ನು ಸುಂದರವಾಗಿ ರೆಡಿ ಮಾಡಿದ್ದಾಳೆ. ನನ್ನ ಕಣ್ಣ ಮುಂದೆ ಇಷ್ಟೆಲ್ಲ ನಡೆಯುತ್ತಿದ್ದರೂ ಏನು ಮಾಡಲಾಗದೆ ಶ್ರೇಷ್ಠ ಹಲ್ಲು ಕಡಿಯುತ್ತಾ ಸುಮ್ಮನಿದ್ದಾಳೆ. ಕೆಂಪು ಸೀರೆ ಉಟ್ಟು ದೇವತೆಯಂತೆ ಕಾಣುತ್ತಿರುವ ಭಾಗ್ಯಳನ್ನು ನೋಡಿ ಒಮ್ಮೆ ತಾಂಡವ್ ಶಾಕ್ ಆಗುತ್ತಾನೆ. ಯವಕ್ಕೆಯಿಂದ ಹೆಂಡತಿಯನ್ನು ನೋಡುತ್ತಾನೆ. ತಾಂಡವ್ನನ್ನು ನೋಡಿ ಕುಸುಮ ಹಾಗೂ ಮನೆಯವರು ಖುಷಿಯಾಗುತ್ತಾರೆ. ಕಾರ್ಯಕ್ರಮದಲ್ಲಿ ಭಾಗ್ಯ ತಾಂಡವ್ ಕಪಲ್ ಡ್ಯಾನ್ಸ್ ಮಾಡಲು ವೇದಿಕೆ ಬಳಿ ಹೋಗುತ್ತಾರೆ. ಆ ಕ್ಷಣವನ್ನು ಸೆರೆ ಹಿಡಿಯಲು ಮಕ್ಕಳು ಕೂಡ ಎದುರು ನೋಡುತ್ತಿರುತ್ತಾರೆ. ಮೊದಲಿನಿಂದಲೂ ಭಾಗ್ಯಳನ್ನು ನಿಕೃಷ್ಟವಾಗಿ ಕಾಣುವ ತಾಂಡವ್ ಇಂಥ ಡ್ಯಾನ್ಸ್ ಇವಳಿಗೆ ಹೇಗೆ ಬರುತ್ತೆ, ಇವಳ ಜೊತೆ ಡ್ಯಾನ್ಸ್ ಮಾಡಿ ಅವಮಾನ ಎದುರಿಸುವುದಕ್ಕಿಂತ ಇಲ್ಲಿಂದ ಹೋಗುವುದೇ ಒಳ್ಳೆಯದು ಎಂದುಕೊಳ್ಳುತ್ತಾನೆ. ಅಲ್ಲಿಂದ ಹೊರಡಲು ಮುಂದಾಗುತ್ತಾನೆ. ಆದರೆ ಭಾಗ್ಯ ಮಾತ್ರ ಮಕ್ಕಳ ಸಂತೋಷಕ್ಕಾಗಿ ಎಲ್ಲ ತ್ಯಾಗಕ್ಕೂ ಸಿದ್ಧರಾಗುತ್ತಾಳೆ. ಶ್ರೇಷ್ಠ ಕೂಡ ಭಾಗ್ಯಗೆ ಈ ರೀತಿಯ ಡ್ಯಾನ್ಸ್ ಬರುವುದಿಲ್ಲ ಎಂದುಕೊಳ್ಳುತ್ತಾಳೆ. ನನಗೆ ಡ್ಯಾನ್ಸ್ ಬರುವುದಿಲ್ಲ, ಆದರೆ ಮಕ್ಕಳಿಗಾಗಿ ಡ್ಯಾನ್ಸ್ ಮಾಡಲೇಬೇಕು, ಕೊನೆಯವರೆಗೂ ಕೈ ಬಿಡಬೇಡಿ, ನಾವು ಮಕ್ಕಳಿಗಾಗಿ ಗೆಲ್ಲಬೇಕು ಎಂದು ಭಾಗ್ಯ ತಾಂಡವ್ ಬಳಿ ಮನವಿ ಮಾಡುತ್ತಾಳೆ. ಇಷ್ಟವಿಲ್ಲದರೂ ತಾಂಡವ್ ಮಕ್ಕಳಿಗಾಗಿ ಒಪ್ಪಿಕೊಳ್ಳುತ್ತಾನೆ. ಭಾಗ್ಯ ತಾಂಡವ್ ಡ್ಯಾನ್ಸ್ಗೆ ಎಲ್ಲರಿಂದ ಮೆಚ್ಚುಗೆ. Let's dance ಜೊತೆ ಜೊತೆ ಹಾಡು ಆರಂಭವಾಗುತ್ತದೆ. ನನಗೆ ಎಲ್ಲ ಬರುತ್ತದೆ ಎಂದು ಬೀಗುವ ತಾಂಡವ್ ಹೆಜ್ಜೆ ಹಾಕಲಾಗದೆ ಒದ್ದಾಡುತ್ತಾನೆ. ಆದರೆ ಏನೂ ಬರುವುದಿಲ್ಲ ಎಂದುಕೊಂಡ ಭಾಗ್ಯ ಎಲ್ಲವೂ ಆಶ್ಚರ್ಯ ಪಡೆಯುವಂತೆ ಡ್ಯಾನ್ಸ್ ಮಾಡುತ್ತಾಳೆ. ಭಾಗ್ಯ ಎಷ್ಟು ಆತ್ಮವಿಶ್ವಾಸದಿಂದ ಹೆಜ್ಜೆ ಹಾಕುವುದನ್ನು ನೋಡಿ ತಾಂಡವ್ ಶ್ರೇಷ್ಠ ಇಬ್ಬರು ಶಾಕ್ ಆಗುತ್ತಾರೆ. ಹಾಡು ಮುಗಿಯುವವರೆಗೆ ಕೈ ಬಿಡದೆ ಇಬ್ಬರು ಡ್ಯಾನ್ಸ್ ಮಾಡುತ್ತಾರೆ. ದೂರದಿಂದ ಅವರಿಬ್ಬರನ್ನು ನೋಡುವ ಮಕ್ಕಳು ಸುನಂದ, ಕುಸುಮ, ಧರ್ಮರಾಜ್, ಪೂಜಾ ಎಲ್ಲರೂ ಸೇರಿ ಬಹಳ ಖುಷಿಯಾಗುತ್ತಾರೆ. ಅಮ್ಮ ನಿನಗೆ ಇಷ್ಟೆಲ್ಲ ಗೊತ್ತಿದ್ದರೂ ಏನು ಗೊತ್ತಿಲ್ಲದಂತೆ ಏಕೆ ಸುಮ್ಮನಿತ್ತಿ ಎಂದು ತನ್ವಿ ಕೂಡ ಆಶ್ಚರ್ಯ ವ್ಯಕ್ತಪಡಿಸುತ್ತಾಳೆ. ಭಾಗ್ಯಳತ್ತ ಆಕರ್ಷಿತನಾಗುವ ತಾಂಡವ್ ಇನ್ನಾದರೂ ತನ್ನ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಭಾಗ್ಯಳನ್ನು ಮನೆಗೆ ಕರೆದುಕೊಳ್ಳುತ್ತಾನ. ಕಾರ್ಯಕ್ರಮವನ್ನು ಹಾಳು ಮಾಡಲು ಶ್ರೇಷ್ಠ ಏನು ಪ್ಲಾನ್ ಮಾಡ್ತಾಳೆ ಅನ್ನೋದು ಮುಂದಿನ ಎಪಿಸೋಡ್ನಲ್ಲಿ ತಿಳಿಯಲಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.